ಗುರು ನಮ್ಮನ ಕಾರ್ಯಕ್ರಮ ಬಂದಿದ್ದೇನೆ ಸಿದ್ದೇಶ್ವರ ಸ್ವಾಮಿಗಳಿಗೂ ನನಗೂ ಭಾಳ ವೈಯಕ್ತಿಕವಾಗಿಯೂ ಭಾಳ ಅವಿನಾಭಾವವಾದಂಥ ಸಂಬಂಧ ಇತ್ತು ಅವ್ರನ್ನ ಒಂದು ಬಾರಿ ಡೇಟು ಇತ್ಯಾದಿ ನಿರ್ಣಯನೂ ಆಗಿತ್ತು ಅವ್ರ ಪುಸ್ತಕಗಳನ್ನು ಪ್ರಧಾನಮಂತ್ರಿಗಳ ಕಾರ್ಯಾಲಯದಲ್ಲಿ ಎಡಿಟೋರಿಯಂದಲ್ಲಿ ಬಿಡುಗಡೆ ಮಾಡೋದಂತ ಆದರೆ ಕೋವಿಡ್ ನಂತರದ ಮುಂದೆ ಅದು ಕ್ಯಾನ್ಸಲ್ ಆಯಿತು ಸುತ್ತೂರು ಮಟ್ಟಕ್ಕೆ ಪ್ರಧಾನಮಂತ್ರಿಗಳು ಬಂದಾಗ ಅವರೇ ನೆನಪು ಮಾಡಿ ಪ್ರಧಾನಮಂತ್ರಿಗಳೇ ಆ ಪುಸ್ತಕ ಬಿಡುಗಡೆ ಅಲ್ಲೇ ಮಾಡಿಡಬೇಕು ಅನ್ನುವಂಥದ್ದನ್ನು ಇಚ್ಛೆ ವ್ಯಕ್ತಪಡಿಸಿದರು ಸೊ ಹೀಗೆ ಹಲವು ದೃಷ್ಟಿಯಿಂದ ನೋಡಿದಾಗ ಪೂಜ್ಯ ಸ್ವಾಮೀಜಿಯವರು ಜನಾನುರಾಗಿಯಾಗಿದ್ದರು ಒಬ್ಬ ಆದರ್ಶ ಸಂತನಾಗಿದ್ದರು ಅವರ ನುಡಿ ನಮನಕ್ಕೆ ನಾನು ನಾನು ವೈಯಕ್ತಿಕವಾಗಿಯೂ ಭಾರತ ಸರ್ಕಾರದ ಪರವಾಗಿ ಬಂದಿದ್ದೇನೆ ಅವರಿಗೆ ನುಡಿ ನಮನ ಸಲ್ಲಿಸೋದು ಅಂತಂದ್ರೆ ಒಂದು ರೀತಿಯಲ್ಲಿ ನಾವು ಕಣ್ಣಿನಿಂದ ನೋಡಿದಂಥ ದೇವರಿಗೆ ಸಲ್ಲಿಸುವ ನಮನ ಅಂತ ನಾನು ಭಾವಿಸಿದ್ದೇನೆ ಇನ್ನು ಎರಡನೇದಾಗಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಟೋಟಲಿ ಕನ್ಫ್ಯೂಸ್ಡ್ ಆಗಿದೆ ರಾಮ ಮಂದಿರ ವಿಶೇಷವಾಗಿ ರಾಮ ಮಂದಿರ ಉದ್ಘಾಟನೆಯ ಹಿನ್ನೆಲೆಯಲ್ಲಿ ಅವರಿಗೆ ರಾಮ ಮಂದಿರ ಆಗ್ತದೆ ಅನ್ನುವಂಥದ್ದು ಕಲ್ಪನೆ ಇರಲಿಲ್ಲ ಆಗ್ಬೇಕಂತ ಇಚ್ಛೆನೂ ಇರಲಿಲ್ಲ ಹಾಗಾಗಿ ಅವ್ರಿಗೆ ಒಂದು ರೀತಿಯಾದಂಥ ಹೊಟ್ಟೆ ಕಿಚ್ಚು ಆತಂಕ ಎಲ್ಲವೂ ಶುರುವಾಗಿದೆ ಅದರ ಪರಿಣಾಮ ಮೊದಲೆದ್ದು ತಾವು ಹೋಗ್ಬೇಕು ಹೋಗಬಾರ್ದು ಅನ್ನುವಂಥದ್ದು ಕನ್ಫ್ಯೂಷನ್ನು ಮಂದಿರ ಉದ್ಘಾಟನೆ ಬಂದಿದೆ ಹೋಗ್ಬೇಕು ಹೋಗಬಾರ್ದು ನಾವು ಹೋಗ್ದಲ್ಲ ಅಂತ ಕೆಲವರು ಸ್ಟೇಟ್ಮೆಂಟ್ ಕೊಡ್ತಾರೆ ರಾಮನ ಅಸ್ತಿತ್ವದ ಬಗ್ಗೆನೇ ಪ್ರಶ್ನೆ ಮಾಡಿದಂಥವ್ರು ಇವರು ಅದನ್ನು ರಾಮ ಅನ್ನೋದು ಕಾಲ್ಪನಿಕ ಅಂತ ಹೇಳಿದರು ಮತ್ತು ಇದರ ಬಗ್ಗೆ ನಿರ್ಣಯವನ್ನು ಮಾಡಬಾರ್ದು ಅಂತ ಹೇಳಿದರು ಮತ್ತು ಪ್ರಧಾನಮಂತ್ರಿಗಳು ಯಾಕೆ ಹೋಗ್ತಾ ಇದ್ದಾರೆ ಉದ್ಘಾಟನೆಗೆ ಅನ್ನುವಂಥ ಪ್ರಶ್ನೆ ಮಾಡಿದರು ಇದು ಯಾವುದೂ ಜನ ಸ್ವೀಕಾರ ಮಾಡಲಿಲ್ಲ ಅಂದಮೇಲೆ ಈಗ ಮೂವತ್ತು ವರ್ಷದ ಹಳೆ ಕೇಸನ್ನು ಮೂವತ್ತು ಮೂವತ್ತೈದು ವರ್ಷದ ಹಳೆ ಕೇಸನ್ನು ಇವತ್ತು ತೆಗೆದು ಜನರನ್ನು ಅರೆಸ್ಟ್ ಮಾಡುವಂಥ ಒಂದು ಅತ್ಯಂತ ನೀಚ ಕೃತ್ಯಕ್ಕೆ ಕಾಂಗ್ರೆಸ್ ಪಾರ್ಟಿ ಕೈ ಹಾಕಿದೆ ಆ ವ್ಯಕ್ತಿ ಅದರಲ್ಲಿ ಒಬ್ಬರು ಒಬ್ಬರು ಪೂಜಾರಿ ಅಂತಿದ್ದಾರೆ ಇನ್ನೊಬ್ಬರು ಕುಲಕರ್ಣಿ ಅನ್ನೋರನ್ನ ಬಂದಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಅವ್ರಿಗೆ ಈಗ ಎಪ್ಪತ್ತೆರಡು ವರ್ಷ ಸೆವೆಂಟಿ ಟೂ ಇಯರ್ಸ್ ನಾನು ಅಲ್ಲಿನ ಇನ್ಸ್ಪೆಕ್ಟ್ರು ಮತ್ತು ಗೃಹ ಮಂತ್ರಿಗಳ ಆದೇಶವನ್ನು ಸರ್ಕಾರದ ಆದೇಶವನ್ನು ಇವರು ನೋಡಿಕೊಂಡು ಅಲ್ಲಿನ ಇನ್ಸ್ಪೆಕ್ಟ್ರು ಅಂತೂ ಅತ್ಯಂತ ದ್ವೇಷ ಭಾವನೆಯಿಂದ ವರ್ತಿದ್ದಾರೆ ಸೊ ಹೀಗಾಗಿ ರಾಮ ಮಂದಿರ ಆದದ್ದಕ್ಕೆ ಕಾಂಗ್ರೆಸ್ ಪಾರ್ಟಿ ಅತ್ಯಂತ ಓಲ್ಡ್ ಆಗ್ತಾ ಆಗ್ತಾಯಿದೆ ಹೊಟ್ಟೆ ಹೊಟ್ಟೆ ಕಿಚ್ಚು ನಾ ನಾ ಹೇಳಿದ್ಮೇಲೆ ನಾ ಹೇಳಿದ್ಮೇಲೆ ಕೇಳಲ್ಲ ಹೊಟ್ಟೆ ಕಿಚ್ಚಿನಿಂದ ವರ್ತಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿ ಹೊಟ್ಟೆ ಕಿಚ್ಚಿನಿಂದ ವರ್ತಿಸ್ತಾ ಇದ್ದಾರೆ ಸೊ ಇದು ಸರಿಯಲ್ಲ ಇನ್ನು ನೀವು ಕೇಳಿದಂಥ ಪ್ರಶ್ನೆ ಕಾನೂನು ಹೋರಾಟ ಅಂತೂ ಮಾಡೇ ಮಾಡ್ತೀವಿ ರಾಜಕೀಯವಾಗಿ ಹೋರಾಟ ಮಾಡ್ತೀವಿ ಮತ್ತು ಸಾಮಾಜಿಕವಾಗಿ ಹೋರಾಟ ಮಾಡ್ತೀವಿ ಯಾರು ಏನು ತಿಳ್ಕೊಂಡು ಪಿ ಪಿ ಎಫ್ ಐ ಮತ್ತು ಈ ಡಿ ಹಳ್ಳಿ ಕೆ ಹಳ್ಳಿ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಏನು ಭಾಳ ವ್ಯವಸ್ಥಿತವಾಗಿ ಸಂಚು ನಡೆಸಿ ಹಲ್ಲೆ ಮಾಡಿದರು ಪೊಲೀಸ್ ಆಫೀಸರ್ನು ಸತ್ತು ಹೋಗ್ತಾ ಇದ್ದರು ಚಾರ್ಜ್ ಶೀಟ್ನಲ್ಲಿ ಆಗ್ತಾಯಿದ್ದರು ಕೊಂದು ಹಾಕ್ತಾ ಇದ್ದರು ಅಂತ ಅಂಥವ್ರನ್ನ ಬಿಡುಗಡೆಗೆ ನೀವು ಪತ್ರ ಬರಿತೀರಿ ಕಾಂಗ್ರೆಸ್ ಪಾರ್ಟಿಯವರು ಈಗ ಈಗ ಮೂವತ್ತೈದು ವರ್ಷದ ಹಿಂದಿನ ಕೇಸು ಅದರಲ್ಲಿ ಒಬ್ಬನಿಗೆ ಎಪ್ಪತ್ತೈದು ವರ್ಷ ಆಗಿದೆ ನನಗೆ ಗೊತ್ತಿರೋ ಮಟ್ಟಿಗೆ ಒಬ್ಬನಿಗೆ ಅರವತ್ತರವತ್ತೆರಡು ವರ್ಷ ಆಗಿದೆ ಅದರಲ್ಲಿ ಒಬ್ಬರಂತೂ ಆ ಸ ಆ ಹೋರಾಟದಲ್ಲೇ ಇರಲಿಲ್ಲ ಯಾವ ಮೇಲೆ ಬಂಧಿಸ್ತೀರಿ ನೀವು ಸಿದ್ದರಾಮಯ್ಯನವರು ಏನು ಮಾಡ್ತಾಯಿದ್ದೀರಿ ನೀವು ರಾಜ್ಯದಲ್ಲಿ ನೀವೇನು ಮೊಘಲ್ ಸರ್ಕಾರ ನಡೆಸ್ಬೇಕಂತ ಮಾಡಿದ್ದೀರಾ ಅಥವಾ ಇಸ್ಲಾಮಿಕ್ ಐ ಎಸ್ ಐ ಎಸ್ ಸರ್ ಒಂದು ಸಂಸ್ಥೆದಲ್ಲಿ ಆ ರೀತಿಯ ಸರ್ಕಾರ ನಡೆಸ್ಬೇಕಂತ ಮಾಡಿದ್ದೀರ ನೀವು ಅಥವಾ ಏನು ಐ ಎಸ್ ಐ ಎಸ್ ಸರ್ಕಾರ ಇದೆ ಅಂತ ನೀವು ಐ ಎಸ್ ಐ ಅಂತ ಅಂದ್ಕೊಂಡಿದ್ದೀರ ನೀವು ಇದು ರಾಹುಲ್ ಗಾಂಧಿಗೆ ಒಂದು ಪ್ರೀತಿಯಾದರಕ್ಕೆ ಸೋನಿಯಾ ಗಾಂಧಿ ಪ್ರೀತಿಯಾದರಕ್ಕೆ ಇದನ್ನು ನೀವು ಮಾಡ್ತಾ ಇದ್ದೀರಾ ಇದನ್ನು ಅತ್ಯಂತ ತೀವ್ರವಾಗಿ ನಾನು ಖಂಡಿಸ್ತೇನೆ ಅತ್ ಮುಸಲ್ಮಾನರ ಪರವಾಗಿ ಮಾಡಲಿಕ್ಕೆ ಯಾವ ಯಾವಾಗೀಗ ಈ ಒಂದು ಕಾರಣದಿಂದ ರಾಮ ಮಂದಿರ ಕಾರಣದಿಂದ ಹಿಂದೂ ಕನ್ಸೋಲ್ಡೇಟ್ ಆಗ್ಬೋದು ಅನ್ನುವಂಥ ಕಾರಣಕ್ಕಾಗಿ ಅವರು ಮುಸಲ್ಮಾನರ ಪರವಾಗಿ ತುಷ್ಟೀಕರಣಕ್ಕಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಐ ಎಸ್ ಐ ಎಸ್ ಸರ್ಕಾರ ಅಂತ ಅವ್ರು ಅಂದ್ಕೊಂಡಿದ್ದಾರೆ ಈಗ ಉದ್ಘಾಟನೆಗೆ ನೋಡಿ ಅವರು ಪೂಜೆ ಮಾಡಲಿ ಅವರಿಗೆ ಸದ್ಬುದ್ಧಿ ಬರಲಿ ಇಡೀ ದೇಶದಲ್ಲಿರುವಂಥ ಬಿ ಜೆ ಪಿ ಮುಖ್ಯಮಂತ್ರಿಗಳಿಗೂ ಯಾರಿಗೂ ಕರೆದಿಲ್ಲ ಯಾವ ಪಾರ್ಟಿ ಮುಖ್ಯಮಂತ್ರಿಗಳಿಗೂ ಅಲ್ಲಿ ಕರೆದಿಲ್ಲ ಯಾಕಂದ್ರೆ ಅಲ್ಲಿಗೆ ನಾನು ಭಾರತ ಸರ್ಕಾರದ ಮಂತ್ರಿ ನನ್ನೂ ಕರೆದಿಲ್ಲ ಅಲ್ಲಿ ಯಾಕಂದರೆ ನನಗೂ ಅಲ್ಲ ಬರಬೇಡ ಅಷ್ಟಲ್ಲ ಹೇಳಿದ್ದಾರೆ ಯಾಕಂದ್ರೆ ಅಲ್ಲಿ ಜಾಗ ಇಲ್ಲ ಆ ಜಾಗದ ವ್ಯವಸ್ಥೆ ಆ ಒಂದು ಸೀಮಿತ ವಿಧರಲ್ಲಿ ಯಾರನ್ನು ಕರಿಬೋದು ಯಾರನ್ನು ಕರಿಬಾರದು ಅನ್ನೋದು ಆ ಟ್ರಸ್ಟಿನ ಇಂಡಿಪೆಂಡೆಂಟ್ ಟ್ರಸ್ಟಿನ ಸದಸ್ಯರು ತೀರ್ಮಾನ ತೆಗೆದುಕೊಂಡಿದ್ದಾರೆ ಅದರ ಆಧಾರದ ಮೇಲೆ ಆಗಿದೆ ಅದರೊಳಗೆ ನೀವು ರಾಜಕಾರಣ ಅರೆಸ್ಟ್ ಮಾಡಿರಿ ನಂಗಾರೆ ನೀವು ಇದು ಅತ್ಯಂತ ಖಂಡನೀಯವಾದಂತಹದ್ದು ತುಷ್ಟೀಕರಣದ ಪರಾಕಾಷ್ಟೆ